ಈಗ ನಿಂಗೆ ಮದುವೆ ಮಾಡ್ತೀವಿ, ಈಗ ತಮಿಳ್ ಹುಡುಗಿ ಗಂಟಾಕ್ತಿವಿ, ಇಲ್ಲ ಮಲಯಾಳಂ, ಅವಳ ಜೊತೆ ಹೆಂಗ್ ಮಾತಾಡ್ತೀಯಾ? ಹೆಂಗೆ?
ದನ ಕಟ್ಟಾಕ್ಲಿ ಅಂದ್ರೆ ಅವ್ರು ಕೋಳಿ ಬಿಡ್ಲಿ.
ಈಗ ಇವ್ರು ಹೇಳ್ದಂಗೆ ದನ ಕಟ್ಟಕ್ ಬಾ ಅಂತೀಯ, ಕೋಳಿ ಬಿಟ್ರೆ ಏನ್ ಮಾಡ್ತೀಯ ಹೇಳು? ದೇವೇಗೌಡಂಗೆ ಅಲ್ಲಲ್ಲಲ್ಲಲ್ಲಲ್ಲಲ್ಲೇ ಹೆಂಗ್ ನಿಗರ್ತೈತ್ ಗೊತ್ತಾ ಹಾವಿನ ಮೊಟ್ಟೆಗಳು. ಏನದು?
ಏನಪ್ಪ ಹಿಂಗ್ ಮಾಡ್ತೀಯಲ್ಲ, ಎರ್ದಕನ್ ಉಂಟಿಯಲ್ಲಪ್ಪ ಅಥವಾ ನಿನ್ನ
ನೀವೇನಾದ್ರೂ ಇನ್ನೂ Raitha Guruji YouTube channel subscribe ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Raitha Guruji YouTube channel. ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಪ್ಪ ಅಂತಂದ್ರೆ ಗದ್ದೆಯಲ್ಲಿ ತೆವ್ರ ತಗ್ಸೋಣ ಅಂತ ಹೇಳಿ ಗದ್ದೆ ಹತ್ರ ಬಂದಿದ್ದೀನಿ. ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ ಗದ್ದೆಯಲ್ಲಿ ತೆವ್ರನ್ನ ಯಾವ ರೀತಿ ನಮ್ಮ ಹಳ್ಳಿಯಲ್ಲಿ, ಅದರಲ್ಲೂ ನಮ್ಮ ಹಾಸನ ಭಾಗದಲ್ಲಿ ತೆಗಿತಾರೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹದಿನೈದು ಆಳಲ್ಲಿ ಇವಾಗ ನಾಲ್ಕು ಜನ ಗದ್ದೆಗೆ ಬಂದಿದ್ದಾರೆ. ನಮ್ಮ ಹಳ್ಳಿ ಕಡೆ ಇದೊಂದು ತುಂಬಾ ತುಂಬಾ ಬೇಜಾರಾಗೋದು ಏನಪ್ಪಾ ಅಂತಂದ್ರೆ, ಸಂಜೆ ಹೋದಾಗ ಏ ನಿಮ್ಗೆ ಯಾಕೆ ಹೋಗಿ ಬುದ್ಧಿ ಬಂದ್ಬಿಡ್ತೀವಿ ಅಂತಾರೆ. ಬಟ್ ಗದ್ದೆಗೆ ಬಂದಾಗ್ಲೇ ಗೊತ್ತು ಎಷ್ಟು ಜನ ಬರ್ತಾರೆ ಅಂತ. ಶ್ರಾವಣ ಮಾಸ ಬೇರೆ, ಕಾರ್ಯಕ್ರಮಗಳು ತುಂಬಾ ಬುಕ್ಕಿಂಗ್ ಆಗಿದೆ. ಬಟ್ ಇವತ್ತು ಮಂಗಳವಾರ ಇರೋದ್ ಕಾರಣ ಏನೂ ಕಾರ್ಯಕ್ರಮ ಇರಲಿಲ್ಲ. ಅದಕ್ಕೋಸ್ಕರ ನಾನು ಬಂದು ಸ್ವಲ್ಪ ಕೆಲಸ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡೇ ಮಂಗಳವಾರ ತೆವ್ರು ತೆಗೆಯೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಜನ ಕೇಳಿದ್ದೆ. ಬಟ್ ನೋಡೋಣ ಯಾವ ರೀತಿ ಇರುತ್ತೆ ಇವತ್ತಿನ ದಿನ. ನಾನು ಹೇಳ್ದಂಗೆ ಹದಿನೈದು ಜನದಲ್ಲಿ ಇವಾಗ ಒಂದು ಹನ್ನೊಂದು ಜನ ಬರ್ತಿದ್ದಾರೆ ನೋಡಿ. ಇಲ್ಲೊಬ್ಬ ನಮ್ಮ ಧರ್ಮ ಹುಡುಗ ಬಂದು ನಿಂತವನು, ಎರಡನೇ ಕ್ಯಾಂಡಿಡೇಟು, ಮೂರನೇವರು ನಮ್ಮ ಸಿದ್ದರಾಮಣ್ಣ, ಅದಾದ್ಮೇಲೆ ನಮ್ಮ ಸೈಚಿನು. ಇವಾಗ ಇಲ್ಲೂ ಸಹ ಈ ತರ ಬರ್ತಾ ಇದ್ದಾರೆ. ನಾನು ಎಲ್ಲಿ ಕೈ ಕೊಡ್ತಾರೋ ಅನ್ಕೊಂಡಿದ್ದೆ. ಫೈನಲಿ ಒಂದು ಹನ್ನೊಂದು ಹನ್ನೆರಡು ಜನ ಬಂದಿದ್ದಾರೆ. ಪಾಪ ನಮ್ ದೇವೇಗೌಡರು ಬಂದು ಒಬ್ರೇ ತೆಗಿತಾನೆ ಇತ್ತವನೇ ಪಾಪ ನಮ್ ದೇವೇಗೌಡರು. ಫೈನಲಿ ಇವಾಗ ನಾವು ಹೊರಟಿದೀವಿ. ಈ ವಿಡಿಯೋದಲ್ಲಿ ಹೇಗಿರುತ್ತೆ ನಮ್ ಕೆಲ್ಸ ಅಂತ ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ. ಹೈದರಾಲಿಯ ಸೈನ್ಯ ಯುದ್ಧಕ್ಕೆ ಹೊರಟಿದೆ. ಜೈ ದೇವೇಗೌಡಂಗೆ. ಈ ರೀತಿ ಕೆಳಗಡೆ ಗದ್ದೆಯಿಂದ ಮೇಲ್ಗಡೆ ಗದ್ದೆವರೆಗೆ ಒಟ್ಟು ಐವತ್ತಾರು ಗದ್ದೆನೇನೋ ಇವತ್ತು ತೆವರು ತೆಗಿಬೇಕು. ಅದಕ್ಕೆ ಇಷ್ಟು ಜನ, ಐದು ಎಕರೆ. ಪಾಪ ನಮ್ ದೇವೇಗೌಡಗೆ ಎಲ್ಲ ಬೈತಾರೆ, ಮೊದಲನೇಟಿಗೆ ಬಂದು ತೆವ್ರು ತೆಗಿತಾ ಇರ್ಬೇಕು ಅನ್ಕ ಬಂದು, ಬಟ್ ಸುಮ್ಮನೆ ನಿಂತೈತ್ ಬಿಡಿ ಹೋಗ್ತಾ.
ಓ ಸಿಕ್ಕಾಪಟ್ಟೆ ಕಡಿಬೇಡ, ನೀಟಾಗಿ ಗೆರೆರಿ.
ಆ ಕಡೆಗೆ ಈ ಕಡೆಗೆ ಆಗಿ ಸರಿ ಆಯ್ತದೆ. ಐದೈದು ಐದೈದು ಜನ ಆಗಿ.
ಇವಾಗ ನಮ್ ಗದ್ದೆ ನೋಡಕ್ ಈ ತರ ಹಳ ಬೆಳ್ಕೊಂಡು ಬದಿನಲ್ಲಿ ಈ ತರ ಕಾಣ್ತಾ ಇದೆ ಅಲ್ವಾ? ತೆಗ್ದಾದ್ಮೇಲೆ ಹೆಂಗ್ ಕಾಣುತ್ತಪ್ಪ ಅಂತಂದ್ರೆ ನೋಡಿ, ಈ ಕಡೆ ಬೈಲಲ್ಲಿ ತೆಗ್ದಿದಾರಲ್ವಾ, ಈ ತರ ಸುಂದರವಾಗಿ ಕಾಣುತ್ತೆ. ಸಂಜೆ ಅಷ್ಟ್ರಲ್ಲಿ ತೋರಿಸ್ತೀನಿ ಯಾವ ರೀತಿ ನಮ್ ಗದ್ದೆ ಸುಂದರವಾಗಿ ಕಾಣುತ್ತೆ ಅಂತ ಇಷ್ಟು ಜನರ ಕೈ ಚಳಕದಿಂದ. ಹಾವವೇ ಜೋಪಾನ, ಒಳ್ಳೆ ಪುಟ. ನಮ್ ಗದ್ದೆ ಬದಿನಲ್ಲಿ ಜಾಸ್ತಿ ಹಾವು ಇರ್ತವೆ. ಮುಕ್ಕುರಿ ಮುಕ್ಕುರಿ ಗೌಡ. ಏನದ ಹಳ್ಳಿ? ಏನದ ಬಾಗೈಕ ನಿಂಗಾಯ್ಕ ನೋಡ, ನಂಚಕಾಯ್ತದೆ ನೈಂಟಿಗೆ ನೈಂಟಿ ನಂಚಕ್ಕೆ ನಿಂಗೆ ಆಯ್ತು. ಇಟ್ಕೊಳ್ಳ ಮುಖಂದ್ ಇಟ್ಕೊ ಇಟ್ಕೊಳ್ಳ ನಡಿಯ ಹಾಕಳ ಬಾಯಿಗೆ ನೋಡೋಣ. ಹಾಕ್ಯಾ.
ಈ ಮಳೆಯಲ್ಲಿ ನೆನೀತಾ ಪ್ರಕೃತಿಯ ಮಧ್ಯಭಾಗದಲ್ಲಿ ನಿಂತು ನಾನು ಪಡಿತಿರ್ತಕ್ಕಂಥ ಕ್ಷಣ, ನೋಡ್ತಿರ್ತಕ್ಕಂಥ ದೃಶ್ಯ ಸಾಕು.
ಒಬ್ರು ಮ್ಯಾಕೆ ನೀವು ನೀವೊಬ್ರು ಹೋಗಿ. ಅರಣ್ಯ ಅಲ್ಲೊಬ್ರು ಹತ್ತಿ ಮ್ಯಾಕ್ ಇಬ್ರಳವೆ. ಅರಣ್ಯ ಅದ್ಲ ಮ್ಯಾಕೆ ಮೊದಲು ನೀವು ಹೋತಿ ಮ್ಯಾಕ್ ಹತ್ಕೊಳ್ಳಿ, ಮ್ಯಾಕ್ ಹತ್ಕೊಳ್ಳಿ. ಅವ್ರು ಬಿಡಿ ಅವ್ರಿಗೆ ಮೂಲೆಯ ನಟಣಗೆ ಹೋರಿ. ನೀವು ಇವ್ರು ಮಾಡ್ಕತ್ತಾರೆ. ಯೋ ಆ ಬತ್ತಾರಕಂತ ಹೋರಿ ನೀವು ಮ್ಯಾಕತ್ರಿ. ಅದೇ ಮ್ಯಾಕೆ ಸೈಜಿನ್ ಭಯ್ಯ ಅತ್ತೆ ನೀವು ಮ್ಯಾಕೆ ಸಚಿನು ಹತ್ತೆ ಆಯ್ತು ನಮ್ಮ ಸೈಜಿನ್ ಹತ್ತು ಮ್ಯಾಕೆ ಕಟ್ಟಪ್ಪ. ಸೈಜಿನ್ ನೋಡಲಿ ನಟಣ ಬುಡಿ ಅಲ್ಲಿ ಒಬ್ಬರೇ ಮಾಡ್ಕತ್ತಾರದ. ಮಳೆ ಬೇರೆ ಬರ್ತಾ ಇರೋದ್ರಿಂದ ನನ್ನ ಕೆಲಸ ಏನು ಅಂತಂದ್ರೆ ಈ ರೀತಿ ಬದಿನಲ್ಲಿ ಇರ್ತಕ್ಕಂಥ ಗುತ್ತಿಗಳನ್ನ ತೆಗೆದು ಕ್ಲೀನ್ ಮಾಡ್ಕೊಡೋದು. ಆಮೇಲೆ ಅವರು ಈ ಥರ ಹಿಂದ್ಗಡೆಯಿಂದ ದೇವ್ರ ತಕೊಂಡ್ ಬರ್ತಾರೆ. ಇವಾಗ ಈ ಥರ ಈ ಚದುರಂಗ ಗುತ್ತಿನ ತೆಗಿಬೇಕು ನನ್ನ ಕೆಲಸ. ಎಸ್, ಬೆಳಗ್ಗೆ ಹೇಳ್ದಂಗೆ ನನಗೆ ಒಂದು ಹಾವು ಸಿಕ್ಬಿಟ್ಟೈತೆ. ಹಾವು ತೆಗಿಬೇಕಾದ್ರೆ ಏನಾಯ್ತೋ ಗೊತ್ತಿಲ್ಲ. ಹೂವು ಜೀವ ಆಗಿದೆ ನನ್ನ ಮಗಂದು, ನನ್ನ ಮಗಂದು ಹೆಂಗ್ ನ್ಯಾಲ್ಗೆ ಆಚೆಗೆ ಆಗ್ತೈತೆ ಗೊತ್ತಾ? ಚಿನ್ನ ಚಿನ್ನ ಶೇಜಿನ ಕೊಳ ಕೊಳ ಶೇಜಿನ ಅವ ಮರಿಯ ಏ ಕ್ವಾ ಮರಿಯ ಸಾಕ. ಹೋಗ್ ಓಡು ಓಡು ಮೇಕೆ ಬದಿಕ ಹೋಗ್ಬಿಟ್ಟಿದ್ದೀನಿ. ಓಹೋ ಅಲ್ಲಲ್ಲ ಏ ಹೆಂಗ್ ನಿಗರ್ತೈತ್ ಗೊತ್ತಾ? ನಿಗರ್ತೈತ್ ಹಂಗೆ. ಆ ತೂತ ಹುಡ್ಕ ಗೊತ್ತಾಯ್ತಲ್ವಲ್ಲ ಮರೆಯ, ಮಾಳ ಹುಡ್ಕದ.
ಈಗ ಎಲ್ಲಿ ಸಿಕ್ಕವ ಕಣೆ ಇವು?
ಅತ್ತೆ ಅತ್ತೆ ಅತ್ತಿ ಮ್ಯಾಕತ್ತಿ ಮ್ಯಾಕತ್ತಿ ನಾಲ್ಕು ಜನ ಅತ್ತೆ ಅತ್ತೆ ನೀನ್ ಇವತ್ ಜಾಸ್ತಿ ಮಾತಾಡಿದ್ರೆ ವೈರಲ್ ಆಗೋಯ್ತೀಯಾ. ಈ ತರ ನಮ್ ಸೊಡಗಲ್ ಮಾತಾಡ್ತಿರ್ತಾರೆ.
ಅದೇ ಎಲ್ಲ ನಿಟ್ಕೊಳಕ್ ಸುಮ್ನೆ ಬುದ್ಧಿ
ಹೇಳೋದೇನೋ ಮದುವೆ ಮಾಡುವಂತ ಇದಲ್ಲ, ಯಾರಿಗ್ ಮದ್ವೆ?
ಸೂರಜ್ ಬೇಕಂತೆ.
ನಿಂಗ? ಹುಡುಗಿ ಯಾವ ಕಡೆ, ಉತ್ತರ ಕರ್ನಾಟಕನ ದಕ್ಷಿಣ ಕರ್ನಾಟಕನ?
ಬೇರೆ ಬೇರೆ
ಹಾ
ಬಾವ್ಗೆ ಹೇಳ್ತೀನಿ ನಮ್ಮ ಬಾವ್ಗೆ ಏನ್ ನೋಡುವ ಅಂತ.
ಅಲ್ಲ ಅಲ್ಲ, ನೀ ಕನ್ನಡ
ಬಿ ಆರ್ ಬಿ ಆರ್
ಹಿಂದಿ ಗಿಂದಿ ಗೊತ್ತಿಲ್ದಳ್ ಕಟ್ಟಿದ್ರೆ ಏನ್ ಮಾಡ್ತೀಯಾ?
ಹಾ,
ಹಿಂದಿ ಗೊತ್ತಿಲ್ದಳ್ ಕಟ್ಟಿದ್ರೆ ಏನ್ ಮಾಡ್ತೀಯಾ?
ಹಿಂದ್ ಕನ್ನಡ ನಮಗೆ ಗೊತ್ತಿಲ್ವಾ?
ಹಿಂದಿ ಹಿಂದಿ ಅವಳಿಗೆ ಕನ್ನಡ ಬರಕ್ಲ ಅನ್ಕ. ಈಗ ನಿಂಗೆ ಮದುವೆ ಮಾಡ್ತೀವಿ, ನೀನ್ ಏನ್ ಮಾಡ್ತೀಯಾ?
ನಾನು ಹಿಂದ್ ಬರಕ್ಲ ಅಂತ ಹದಿಮೂರು ವರ್ಷ ಬಾಂಬೆಲಿ ಬಂದು ಬುದ್ಧಿ ನೀನ್ ಹಿಂದ್ ಬರಕ್ಲ್ವಾ?
ಹಾ ಹಂಗಾದ್ರೆ ತಮಿಳು, ಈಗ ತಮಿಳ್ ಹುಡುಗಿ ಗಂಟಾಕ್ತಿವಿ, ಇಲ್ಲ ಮಲಯಾಳಂ, ಅವಳ ಜೊತೆ ಹೆಂಗ್ ಮಾತಾಡ್ತೀಯಾ?
ಆಯ್ತು, ಮಾತಾಡ್ತೀನಿ ನಾನು ನಾನು ಮಾತಾಡ್ತೀನಿ.
ಹೆಂಗೆ? ಈಗ ಮಲಯಾಳಂ ಬರುತ್ತಾ?
ಅಲ್ಲಿ ಇದೆ ಕಡೆ ಮಾಡಿ
ಇವ್ರು ದನ ಕಟ್ಟಾಕ್ಲಿ ಅಂದ್ರೆ ಅವ್ರು ಕೋಳಿ ಬಿಡ್ಲಿ.
ಈಗ ಇವ್ರು ಹೇಳ್ದಂಗ ದನ ಕಟ್ಟಕ್ ಬಾ ಅಂತೀಯ, ಕೋಳಿ ಬಿಟ್ರೆ ಏನ್ ಮಾಡ್ತೀಯ ಹೇಳು?
ಕೋಳಿ ಬಿಟ್ರು ದನಕ್ಕ ಎಮ್ಮೆ ಕಟ್ಟಾಕು ಅಂತ
ಆಮೇಲೆ ಯಾರ್ಯಾರು ತಮಿಳ್ ಬರೋರು ಲೈನ್ ಹೊಡೆದು ನೀನ್ ಆಮೇಲೆ ಹೊತ್ತು ಕರ್ದು ನೀನು
ಮಾಡ್ಕೊಳ್ಳಿ ಬಿಡಿ ಬುದ್ಧಿ.
ಹೇಳ ಭಾಷೆನೇ.
ಓ ಭಯ್ಯ, ये क्या बोल रहे? उसको एक लड़की मनते हाँ दे दो दे लो देर में बोल रहे
ನಿನ್ಗೆ ಮಾಡಕ್ ಹುಡುಗಿ ಅಂತ.
ಬಿಳಗಟ್ ಬಂದವೇ ನಿನ್ಗೆ ಯಾಕೆ ಹುಡುಗಿ ಅಂತ ಕೇಳ್ತಾನೆ.
ನೀನು ನಿನಗ್ ಕೇಳ್ಬೇಕಾಯ್ತು, ನಿನಗ್ ಕೇಳ್ಬೇಕು.
ಬಾಯ್ ಯಾಕೆ ಹತ್ತಕ ಯಾ ತೋಡ ಇಲ್ಲ ಕೊಡಕ್ ಅಂತ.
भैया, मैं कहीं को पूछा है क्या? नहीं ना।
ಲವ್ ಮಾಡ್ಲಾ ನಿನ್ ಕೆಲ್ಸ, ನಿನಗೆ ಹುಡುಗಿ ಕೊಡ್ತಾರೆ, ಮಾಡ್ಲಾ ಅಲ್ಲಿ
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಬೇರೆ ತೆಗಿ ತೆಗಿ devegowda ಅಲ್ಲ ಕೊರವ ನೆಗಿತ್ ನೋಡು ಅಲ್ಲಿ, ಇಲ್ಲಿ ಇಲ್ಲಿ ಹಿಂದೆ ಹಿಂದೆ ಕೊರವ ಕೊರವ ಕಾಸಂದಿ ನೋಡಲ್ಲಿ, ಒಳ್ಳೆ ಕೊರವು ನೆನ್ನೆ ಹೇಗಿತ್ತಾವ ನಿಂತವ, ಆಸ್ ದಪ್ಪ ಕೊರವ. ಹಿಂದೆ ಈ ತರ ಹುಳಗಳು ನಮ್ಮ ಸೆಗಣಿಯಲ್ಲಿ ಇರ್ತಿದ್ದವು, ತಿಪ್ಪೆನಲ್ಲಿ. ಇವು ಇದ್ರೆ ತುಂಬಾ ಒಳ್ಳೇದು, ಬಟ್ ಈ ತರ ಗದ್ದೆಲೂ ಇರುತ್ತೆ ಅಂತ ಈ ವಿಡಿಯೋ ನೋಡಿದ್ಮೇಲೆ ಗೊತ್ತಾಯ್ತು. ಏನಾರು ಅಲ್ಲಿ ಜನಗಳ ಜೊತೆ ಬಂದು ಕೆಲಸ ಮಾಡೋದು ಗದ್ದಾಡಿದ್ರು ಗೊತ್ತಾಗಲ್ಲ. ಈ ತರ ನಮ್ ಗದ್ದೆಲಿ ರಕ್ತ ಸುರಿಸ್ಕೊಂಡ್ ಕೆಲಸ ಮಾಡ್ತಾ ಇದ್ದೀನಿ ಗುರು. ತೆಗಿ ಮಾರೆ, ನಿಂತ್ಕೊಂಡ್ ನೋಡ್ತೀಯಲ್ಲ ಮರಿ, ವಿಡಿಯೋ ಆನ್ ಮಾಡಿದ್ರೆ ಸಾಕು, ನಿಂತ್ಕೊತಾನಕನ ಹಂಗೆಯ. ಆ ಇನ್ ಯಾರು ನೋಡ್ಬೇಕು ಮರೆ, ಮದ್ವೆ ಮಕ್ಳ ಪಾಪ. ಮೊಬೈಲ್ ತೆಗೀತು ಅಂದ್ರೆ ಸೈಚಿನ ನೋಡಲಿ.
ಏಸಿ ಒಳಗಿಂಗೆ. ಹಾ ನೋಡಲ್ ಮತ್ತೆ ಸಿದ್ದರಾಮಣ್ಣ ಮ್ಯಾಗ ಹಾಕದ
ಅಣ್ಣ ಅದೇನದು ಕವರಲ್ಲಿ ಇದಾಗೋಯ್ತು.
ಹೋಯ್ತು ನಮ್ಮ ಸಿದ್ದರಾಮಣ್ಣ ಕವರ್ ಬಟ್ಟೆ.
ಅಲ್ಲಿ ನೋಡೋಣ ಅಲ್ಲಿ.
ಇಲ್ಲೇ ಅಲ್ಲಿಗೆ ಹಾಕ, ಅಲ್ಲಿಗೆ. ಹಾ ಅಲ್ಲಿಗೆ ಹಾಕ, ಅಲ್ಲಿ ಸಾಕು. ಅದೇನು ಅಂತ ಅಮಾಸೆಲ್ಲಿ ಉಟ್ಬಿಟ್ಟು ಹಾಕಂಬ. ಆ ಕಡೆ ಟೀಮು ಒಂದು ದಮ್ ಪಾರ್ಟಿ ಮುಗಿಸ್ಕೊಂಡು ಇವಾಗ ಮತ್ತೆ ಕೈ ಹಾಕ್ತವ್ರೆ. ದಮ್ ಪಾರ್ಟಿಲಿ ಯಾರ್ಯಾರು ಸುಸ್ತಾಗೋರೋ ಗೊತ್ತಿಲ್ಲ. ಅಭಿ ಹತ್ತು ಯಾಕೆ ನೀನು ಹತ್ತು ತಕತ್ತಾರ ಹತ್ತು ಹತ್ತು. ಬೆಳಗ್ಗೆಯಿಂದ ನಾನು ಸೋಲಾರ್ ಏನು ಕಾಣಾಯ್ತಿಲ್ಲ ಏನು ಕಾಣಾಯ್ತಿಲ್ಲ ಅಂತ ಹೇಳಿ ಭಾಳ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಯಾರೋ ಕಾರಣ ಇದೊಂದು ವೈರ್ನ ಕಿತಾಕ್ ಹೋಗವ್ರೆ. ಇದು ಇನ್ ಹೆಂಗ್ ಆನ್ ಆಗುತ್ತೆ? ಕನೆಕ್ಷನ್ನೇ ಇಲ್ಲ. ನಾನು ಆನ್ ಮಾಡೋದು ಅದೇನೋ ಓಪನ್ ಪೇಸ್ ಅಂತ ಬಂತು, ಎಲ್ಲ ಕಲೆಕ್ಷನ್ ಲೂಸ್ ಆಗೈತೆ ಅಂತ ಹೋಗೋದಾಗೈತೆ. ಈ ಥರ ಇದನ್ನ ಜಾಯಿಂಟ್ ಹಾಕಿದ್ದೀನಿ, ಯಾಕೆ ಆನ್ ಆಗಲ್ಲ ನೋಡೋಣ ಬನ್ನಿ. ನಮ್ಮ ಸೋಲಾರ್ ಈಗ ಆನ್ ಆಗಲೇಬೇಕು. ನೋಡಿ ಇದನ್ನ ಈ ಥರ ಜಾಯಿಂಟ್ ಹಾಕಿ ಇಲ್ಲಿ ಇಟ್ಟು ಇವಾಗ ಇಲ್ಲಿ ಇದು ಆನ್ ಆಗುತ್ತೆ, ಬ್ಲಿಂಕ್ ಆಗುತ್ತೆ ಲೈಟ್ ಇಲ್ಲಿ. ಈ ಸಲ ಯಾವುದೇ ಕಾರಣಕ್ಕೂ ಆನ್ ಆಗುತ್ತೆ. ಆನ್ ಆಗ್ ಆನ್ ಆಗ್ ಆನ್ ಆಗಿದೆ. ಬನ್ನಿ ಮೋಟ್ರ್ ಹತ್ರ ಹೋಗೋಣ. ಈ ಮಳೆಲಿ ಈ ಇದ್ರಲ್ಲಿ ಸೋಲಾರ್ ನೀರು ಯಾವ ತರ ಬರ್ತಾ ಇದೆಯಪ್ಪ ಅಂದ್ರೆ ನೋಡಿ, ಇಷ್ಟು ಸೋಲಾರ್ ನೀರು ಈ ಮಳೆಲೂ ಬರುತ್ತೆ. ಇನ್ನೇನ್ ಬೇಕಲ್ವಾ, ಸಾಕಲ್ವಾ ಇಷ್ಟು ನೀರು ಈ ತರ ಸೋಲಾರಲ್ಲಿ ಬರ್ತಾ ಉಂಟು. ಬನ್ನಿ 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 ಮ್ಯಾಕ್ ಬನ್ನಿ. ಈಗ ಒಂದು ಗಂಟೆ. ಈಗ ಟಾನಿಕ್ಕು ಯಾರ್ಯಾರಿಗೆ ಟಾನಿಕ್ಕು? ಹಾ ಹಾ ನಿಂಗೆ ಯಾರಿಗೆ ಅಲ್ಲಿ ಅವರಿಗೆ
ಅವ್ರಿಗೂ
ನೈನ್ ನೈಂಟಿ ಮಾತ್ರ. ಅದಕ್ಕೆ ಹಾ ಅಟೆಂಡೆನ್ಸ್ ಹಾಕಿ ಹಿಂಗೆ. ಹಾ ಒಂದು devegowda, ಎರಡು, ಅಲ್ಲಿ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ನಿಂದು ಒಂಬತ್ತನೇದು. ಎಸ್, ನಾನಿವಾಗ ಟಾನಿಕ್ ತರಕ್ಕೆ ಯಾರನ್ನಾರು ಕಳ್ಸೋಣ ಅಂತ ಹೇಳಿ ಊರೊಳಗಡೆ ಹೋಯ್ತಾ ಇದ್ದೀನಿ. ನನಗೂ ಹೊಟ್ಟೆ ಬೇರೆ ಹಸಿತಾ ಇದೆ. ಯಾರನ್ನಾದ್ರೂ ಕಳಿಸಿ ಆಮೇಲೆ ನಾನು ಮನೆಗೆ ಹೋಗಿ ಸ್ವಲ್ಪ ಹೊಟ್ಟೆಗೆ ಹಾಕೊಂಡು ಊಟ ತಗೊಂಡು ಒಟ್ಟಿಗೆ ಬಂದ್ಬಿಡ್ತೀನಿ. ನಮಗೆ ಈ ಥರ ಬಂದಿದ್ದಾವೆ. ಅವತ್ತು ಹಗೆ ಹಾಕ್ಬೇಕಾದ್ರೆ ವಿಡಿಯೋ ಮಾಡಿದ್ನಲ್ಲ, ಹಕ್ಕಿಕಾಯ ವಿಡಿಯೋ, ಹಗೆ ಹಾಕೋ ವಿಡಿಯೋ, ಅದಾದ್ಮೇಲೆ ನೋಡಿ ಈ ಥರ ಬಂದಿದೆ. ಇನ್ನು ನಾನು ಹತ್ತರಿಂದ ಹನ್ನೆರಡು ದಿನಕ್ಕೆ ನಾಟಿ ಮಾಡೋ ಹಂಗೆ ಬರುತ್ತೆ. ಸಾಕು, ಇಷ್ಟು ಹಗೆನ ನಾವು ಹಾಕಿದ್ದೀವಿ. ಐದು ಎಕರೆಗೆ ಆಗಷ್ಟು ಹಗೆನ ಹಾಕ್ಸಿದ್ದೀನಿ. ನೋಡೋಣ ನಮ್ಮ ಗದ್ದೆ ನಾಟಿ ವಿಡಿಯೋ ಮುಂದಿನ ಒಂದು ವಿಡಿಯೋ ಗದ್ದೆ ನಾಟಿ ವಿಡಿಯೋ ಯಾವ ರೀತಿ ನಮ್ಮ ಕಡೆ ಮಾಡ್ತೀವಿ ಗದ್ದೆ ನಾಟಿನ ಅಂತ ತೋರಿಸ್ತೀನಿ. ಈ ಅರ್ಧ ಟ್ಯಾಕ್ಟ್ರ್ ಬಂದು ನಮ್ಮ ಗದ್ದೆ ಬದ ಏನೂ ಉಳಿಯಲ್ಲ ನೋಡಿ. ಇಲ್ಲಿ ಹೆಂಗಾಗಿರ್ತವೆ ಕಟ್ಟ ಅಷ್ಟರಲ್ಲಿ ಹೆಣ ಹೆಣ ಬೀಳುತ್ತೆ.
ಬರೀ ಅಲ್ಲೇ ಉಣ್ಕತೈತೆ ಅದು ಗಾಡಿ.
ಹೆಂಗೈತೆ ಸಾರು? ಚಿಕನ್ ಸಾರು, ಚಿಕನ್ ಚಿಕನ್ ಅಂತಿರಲ್ಲ, ತಿನ್ರ ಹೆಂಗ್ ಸಿಗಿತೀರಿ? ಸಿಗಿರ ಪೀಸ? ಮೂಳೆ ಮೂಳೆ ಒಯ್ದಕ್ಕಂತ ಸಿಗಿರ ಒಳ್ಳೆ ನುಗ್ಗೆಕಾಯಿ ಪೀಸು ಅನ್ಕೊಂಡು. ಇಕ್ಕಿಸ್ಕೊಳ ಮರೆಯ, ನಾಚ್ಕೋಬೇಡ. ಏನ್ ಬೇಕು ಪೀಸ್ ಬೇಕಾದ್ರೆ ಪೀಸ್ ಹಾಕ್ಸ್ಕ ಹಾಕ್ಸ್ಕೊಳ್ರಿ ಮಜ್ಜಿಗೆಗೆ. ಎಡಗೈಲಿ ಉಣ್ತಾವ್ರಾ?
ಹ್ಞೂ
ಏ ಒಂಚೂರು ಹೇಳ್ಕೊಡಿ ಯಾವ್ದು ಕೈ.
ಏ ನಮ್ಮ ಬಾವ ಹಾ ಪಾಪರ್ ನೆನೆಸ್ಯದ ಬಲ್ದ ಕೈಲಿ ಉಣ್ಲ ಬಾವ.
ಅಯ್ಯ
ಏನ ಬಾವ ಹಿಂಗ್ ಮಾಡ್ತೀಯಲ್ಲ, ಎಡ್ದ ಕೈಲಿ ಉಣ್ತೀಯಲ್ಲ ಬಾವ.
ಯಾವ
ಅಥೋ ನಿನ್ನ
ಸಾಂಬಾರ್ ತರ ಕೇಳಲ್ಲ.
ಸುರೇಶ ಎರಡ್ ಕಿಲೋ ಊಟ ಮಾಡಿ ಇವತ್ತ.
ಏನ್ರಿ ಹಿಂಗಂತವ್ರು ಎರಡ್ ಕೈಲಿ ಊಟ ಮಾಡಿದಿರಿ ಅಂತ?
ಹಂಗಾಯ್ತಲ್ಲ ಅಲ್ಲಿ ಮತ್ತೆ.
ಎರಡ್ ಕೈಲಿ? ವಾ, ಅವ್ರ ಎಡಗೈ ನಿಮ್ ಬಾವ?
ಹ್ಞೂ ಅಲ್ಲ, ನಮ್ ಬಾವ ಬಲ್ದ ಕೈಲಿ ಊಟ ಮಾಡ್ಲಾ ಅಂದ್ರೆ ಬರೀ ಎಡ್ದ ಕೈಲಿ ಮಾಡ್ತಾನೆ.
ಹ ಹ
ಅವ ಪಾಪರ್ ನೆನೆಸ್ಯದ ಇವನ್ ಯಾವ ಬಾವ ಇವನು.
ನಾನು ಜಾಸ್ತಿ ಊಟ ಮಾಡೋಣ ಅಂತೇಳಿ ನಮ್ಮನೆ ಮಹಾಲಕ್ಷ್ಮಿ ಕೈಲಿ ಬೇಸನ್ಗೆ ಹಾಕಿಸ್ಕೊಂಡಿದ್ದೀನಿ. ಮುದ್ದೆ ಖಾಲಿಯಾಗಿದೆ, ಮನೇಲೆ ಒಂದು ಮುದ್ದೆ ತಿನ್ಕೊಂಬಂದೆ, ಅದಕ್ಕೋಸ್ಕರ. ಅನ್ನ ಮಾತ್ರ ಸಾರ್ಗೆ ಏನಾರ ಅಲ್ಲಿ ಗದ್ದೆ ಹತ್ರ ಈ ರೀತಿ ಮಳೆ ಬೇರೆ ಬರ್ತಾ ಇದೆ, ಕೆಲಸ ಮಾಡಿ ಹೊಟ್ಟೆ ತುಂಬ ತಿನ್ನೋದ್ರಲ್ಲಿ ಇರ್ತಲ್ಲ ಸುಖ, ಅದೆಲ್ಲೂ ಸಿಗಲ್ಲ. ಅಲ್ಲಿ ಬೀಡಿಗೆ ಯುದ್ಧ ನಡೀತಿದೆ, ದಮ್ ಪಾರ್ಟಿಗೆ ಯುದ್ಧ. ಊಟ ಆದ್ಮೇಲೆ ದಮ್ ಪಾರ್ಟಿ. ಈಗ ನೋಡಿ, ಇದು ಈ ತರ ಕೈಗೆ ಬರ್ಬೇಕು ಈ ತುತ್ತು ಅಂತಂದ್ರೆ ಇದ್ರ ಹಿಂದೆ ಎಷ್ಟು ಎಫರ್ಟ್ ಇರುತ್ತೆ ಗೊತ್ತಾ? ನೋಡಿ ಇಲ್ಲಿ ಕಾಣ್ತಿದೆಯಲ್ಲ, ಇದು ಮೊದಲ ಒಂದು ಹಂತ. ಈ ತರ ಹಾಕಿ ಬೆಳೆದು ಕಷ್ಟಪಟ್ಟ ಮೇಲೆ ಈ ತರ ಕೈಗೆ ಬಂದು ಹಿಂಗ್ ಹೋಗುತ್ತೆ. ಆದ್ರಿಂದ ಒಂದ್ ಅಗಲು ಅನ್ನನ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಇದೆ ಗೊತ್ತಾ? ದಯವಿಟ್ಟು ಒಂದು ಅಗಲು ಅನ್ನನ ವೇಸ್ಟ್ ಮಾಡಕ್ಕಂತೂ ಹೋಗ್ಬೇಡಿ. ಒಂದು ಬುಕ್ಕಿಗೆ ಎಷ್ಟು ಪ್ರಾಮುಖ್ಯತೆ ಇದೆ, ಇದ್ರ ಹಿಂದೆ ಸಾವಿರಾರು ಜನರ ಕೈ ಸೇರುತ್ತೆ. ಈ ಒಂದು ತುತ್ತು ಈ ರೀತಿ ಹೋಗ್ಬೇಕು ಅಂತಂದ್ರೆ ಸಾವಿರಾರು ಜನರ ಒಂದು ಎಫರ್ಟ್ ಇರುತ್ತೆ. ಆದ್ರಿಂದ ದಯವಿಟ್ಟು ಯಾರು ಅನ್ನವನ್ನ ವೇಸ್ಟ್ ಮಾಡಬೇಡಿ. ಈಗ ನಿಂಗ್ ನೈಂಟಿ ತಾನೇ, ನೀನ್ ಹೆಡ್ತಿಗೆ ಹೇಳ್ತೀನಿ ಬಿಡು ನೈಂಟಿ ಕೊಡು ಅಂತ.
ಇಲ್ಲ ಇಲ್ಲ.
ನೀ ಹೆಡ್ತಿದ್ದ ಯಾವ ಕಲರ್ ನೈಂಟಿ ಬೇಕು ಇಸ್ಕೋ.
ಒಳ್ಳೆ ಗುದ್ಲಿನೇ ಇಟ್ಟೆ ನಮ್ಮ ಸಿದ್ದರಾಮಣ್ಣ.
ಬರ್ನಿ ಎಷ್ಟು ಎರಡು ಮಾರು ಮುಂದೆ ಹೋಗ್ತೀನಿ.
ಹಾ ಮರ ಗುದ್ಲಿ ಮಾತ್ರ ಸೂಪರ್ ಆಯ್ತು ಬಿಡು ನಿಂದು. ನಮ್ಮೂರಲ್ಲಿ ಯಾರು ಕೆಲಸ ಮಾಡ್ತಾರೆ ಸಿದ್ದರಾಮಣ್ಣಂಗೆ? ಊಟವಾಗಿ ಈಗ ನೀವೆಲ್ಲ ಹೆಂಗೆ ಅಲ್ಲಿಂದ ಅಲ್ಲಿ ಗಂಟೆ ತೆಗ್ದು ನಿಂತಿಲ್ವಾ? ನೀವಿನ್ನೂ ಅಲ್ಲಲ್ಲೇ ಇದ್ದೀರಿ.
ಮತ್ತೆ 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 ಅಲ್ಲಿಗೆ ಬಂದೆ.
ಹ್ಞೂ, ಮತ್ತೆ ಅಲ್ಲಿ ಬಂದು ಅಲ್ಲೂ ಮೂರು ಶೀತ ಬತ್ತು.
ನಮ್ಮ ಅಣ್ಣ ಚೆಂಡೆ ಹೆಂಗೈತಿ,
ಹಾ
ಚೆಂಡೆ ನಮ್ಮ ಅಣ್ಣಂದು.
ಅಲ್ಲ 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 ಹೋಯ್ತಲ್ಲೋ ನೋಡಿ, ಹಾವಿನ ಮರಿ ಸಿಕ್ಕಿದೆ. ಇದ್ರೊಳಗಡೆ ಹಾವಿರ್ಬೋದು, ಬೆರಳು ಬೇರೆ ಹಾಕ್ತಾ ಇದ್ದೀನಿ. ಹಿಂಗಿದೆ ಹಾವಿನ ಮೊಟ್ಟೆಗಳು. ಹೂವು ಸುಮಾರು ಇಟ್ಟಿದೆ. ಒಳ್ಳೆ ಬುಡ್ಡ ಅಂತಾರೆ ಇವನ. ಅದಿಟ್ಟಿರ್ತಕ್ಕಂಥದ್ದು ಹಾವಿನ ಮೊಟ್ಟೆ. ಇವಾಗ ಇದನ್ನು ತೆಗಿಯೋದು ಬೇಡ ಪಾಪ, ಹಾವಿನ ಮೊಟ್ಟೆಗಳಿಗೆ ನಮ್ಮಿಂದ ಯಾಕೆ ಹಾವಿನ ದ್ವೇಷ? ಹನ್ನೆರಡು ವರುಷ ನಂಗೆ ಹಿಂಗೆ ಇರಲಿ. ಒಂದು ಅಂದಾಜು ಮೂರು ಮೂರು ಆರು ಏಳು ಎಂಟು ಒಂಬತ್ತು ಮೊಟ್ಟೆ ಇಟ್ಟಿದೆ. ಇದು ಒಳ್ಳೆ ಬುಡ್ಡ ಅಂತ ಹೇಳಿ ಕರೀತಾರೆ ನಮ್ಮ ಕಡೆ. ಇನ್ನೇನು ಹೋಗೋ ತುದಿಲಿ ಕಿತ್ತಾಡ್ಕಂಡ್ ಸಾಯ್ತಾವ್ರೆ. ಅಯ್ಯೋ ಭಗವಂತ. ತೆಗಿ.
ಅಂತೂ ನಾವಿವತ್ತು ಬಂದ ಕೆಲಸ ಮುಗಿತಾ ಬಂತು. ಈ ಥರ ಕೆಲಸ ಮಾಡಬೇಕಾದ್ರೆ ಎಲ್ಲ ಜಾಗದಲ್ಲೂ ಕೆಲಸ ಮಾಡಬಹುದು, ಆದರೆ ಈ ಮೂಲೆ ಅಂತ ಸಿಗುತ್ತೆ. ಈ ಮೂಲೆಯಲ್ಲಿ ಯಾರಾದರೂ ಸಿಗಾಕಂದ್ರೆ ಆ ಮೂಲೆ ತೆಗೆಯೋದ್ರಲ್ಲಿ ಇದೆಯಲ್ಲ ಕಷ್ಟ, ಯಪ್ಪ ಭಗವಂತ.
ಫೈನಲಿ ಕೊನೆ ಆಟ. ನೀನು ಎರಡು ಎರಡು ನಿಮಿಷದಲ್ಲಿ ಮುಕ್ತಾಯವಾಗ್ತಿದೆ, ಇಷ್ಟಿದೆ. ಫೈನಲಿ ಬೆಳಿಗ್ಗೆಯಿಂದ ಸತತವಾಗಿ ಐವತ್ತೈದು ಐವತ್ತಾರು ಗದ್ದೆ ತೆವರನ್ನ ಹದಿಮೂರು ಹದಿನೈದು ಜನ ಒಟ್ಟು ಟೋಟಲ್ ಆಗಿ ಸೇರಿ ತೆಗೆದು ಫೈನಲ್ ಅಂತ ನೋಡಿ ಆ ರೀತಿ ನಿಂತಿದ್ದಾರೆ. ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ರೈತ ಗುರುಜಿ ಚಾನಲ್ನ ಬೆಳೆಸಿ. ಆಯ್ತಾ? ನೀವೇನಾದ್ರೂ ಇನ್ನೂ ರೈತ ಗುರುಜಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಫೈನಲಿ ನಮ್ಮ ಕೆಲಸನ ಮುಗಿಸ್ಕೊಂಡು ಹೋಯ್ತಾ ಇದ್ದೀವಿ. ಇನ್ನೂ ಬೇಗ ಆಗೋದು ಅಲ್ವಾ? ಎಲ್ಲ ಹೋಗ್ತಿದ್ದಾರೆ ಈಗ. ಫೈನಲಿ ನೋಡಿ ಏನ್ ಕಾಣ್ತಿದ್ದಾವೆ ಇಷ್ಟು. ಇದು ಒಂದು ಬೌಂಡ್ರಿ ಪೂರ ಐದು ಎಕರೆನು ಇವತ್ತು ನಮ್ಮ ಗದ್ದೆಗಳನ್ನ ತೆವ್ರು ತೆಗ್ಸಿದ್ದೀನಿ. ಇನ್ನು ಮತ್ತೆ ಇನ್ನೊಂದು ನಾಲ್ಕು ದಿನ ಬಿಟ್ಟು ಇನ್ನೇನು ಕೆಲಸ ಆಯ್ತಪ್ಪ ಅಂದರೆ ಮತ್ತೆ ಇದಕ್ಕೆ ಒಂದು ಹತ್ತು ಜನನ ಕರ್ಕೊಂಡು ಬಂದು ಅಡ್ಮಣ್ಣು ಅಂತ ಹೇಳಿ ಹಾಕ್ತೀವಿ. ಅಂದರೆ ಈಗ ಬದು ಇದೆಯಲ್ಲ ಈ ಥರ, ಈ ಬದುನ ಮತ್ತೆ ಮಣ್ಣು ತೆಗ್ದು ಬದುಗೆ ಕಟ್ಕೊಂಡು ಹೋಗ್ತೀವಿ, ಅಡ್ಮಣ್ಣು ಅಂತ ಹೇಳಿ ಹಾಕ್ತೀವಿ. ಅದಾದ್ಮೇಲೆ ನಾಟಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಏನಾದರೂ ತಪ್ಪಿದ್ದರೆ ಈ ವಿಡಿಯೋದಲ್ಲಿ ಕ್ಷಮೆ ಇರಲಿ. ಈ ಮೂಲಕ ನಾನು ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ. ತುಂಬ ಸುಸ್ತಾಗೈತೆ, ಇವಾಗ ಹೋಗಿ ಒಂದು ಕಾಫಿ ಕುಡಿದು ಸ್ನಾನ ಮಾಡಿ ಮಲಗಿದ್ರೆ ಬೆಳಿಗ್ಗೆ ಒಂದು ನವಗ್ರಹ ಪೂಜೆ ಏನೋ ಇದೆ ನಮ್ಮ ಮಠದಲ್ಲೇ, ಸಕಲೇಶ್ಪುರದಿಂದ ಬರ್ತಿದ್ದಾರೆ. ಬೆಳಗ್ಗೆ ಸ್ವಲ್ಪ ಲೇಟ್ ಆಗಬಹುದು ಎದ್ದೇಳೋದು, ನೋಡೋಣ. ಆದಷ್ಟು ಬೇಗ ಎದ್ದು ನಮ್ಮ ಅಮ್ಮನವ್ರನ್ನ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡು ಅದಾದಮೇಲೆ ಆ ನವಗ್ರಹ ಶಾಂತಿ ಪೂಜೆನ ಮಾಡಿಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಮತ್ತೊಂದು ಸಲ ಹೇಳ್ತೀನಿ, ಶೇರ್ ಮಾಡಿ, ಕಮೆಂಟ್ ಹಾಕಿ.